ನಮಸ್ಕಾರ, CCN ವಾರ್ತೆಗಳ ವಾರ್ತಾ ಸಂಚಿಕೆಗೆ ಸರೋಜ ರೆಡಿ ಮಾಡುವ ಹಾರ್ದಿಕ ಸ್ವಾಗತ. ಮೊದಲಿಗೆ ಮುಖ್ಯಾಂಶಗಳು. ಸ್ಥಗಿತಗೊಳಿಸಿದ ಯೋಜನೆ ಮರಳಿ ಜಾರಿಗೆ ತರಲು ಒತ್ತಾಯಿಸಿ ನಗರದಲ್ಲಿ ಬಿಜೆಪಿಯಿಂದ ಬೃಹತ್ ಪ್ರತಿಭಟನೆ. ಅಕ್ಕಮಹಾದೇವಿ ಚಲನಚಿತ್ರದ ಚಿತ್ರೀಕರಣ ಫೆಬ್ರವರಿ 7ಕ್ಕೆ ಉದ್ಘಾಟನೆ, ವಿಷ್ಣುಕಾಂತ್. ಹಾಗೂ ನಾಟಕಗಳು ನಾಡಿನ ಸಂಸ್ಕೃತಿ ಸಾಹಿತ್ಯದ ಶ್ರೀಮಂತಿಕೆ ಹೆಚ್ಚಿಸುತ್ತದೆ, ಸೈಯದ್ ನವಾಜ್. ಕಾಂಗ್ರೆಸ್ ಸರ್ಕಾರ ಈ ಹಿಂದಿನ ಬಿಜೆಪಿ ಸರ್ಕಾರದ ಎಲ್ಲಾ ಯೋಜನೆಗಳು ಸ್ಥಗಿತಗೊಳಿಸುತ್ತಿದೆ ಎಂದು ಆರೋಪಿಸಿ ನಗರದಲ್ಲಿ ಮಂಗಳವಾರ ಜಿಲ್ಲಾ ಬಿಜೆಪಿ ಘಟಕದಿಂದ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿದರು. ನಗರದ ಅಂಬೇಡ್ಕರ್ ವೃತ್ತದಿಂದ ಜಿಲ್ಲಾಧಿಕಾರಿವರೆಗೂ ಪ್ರತಿಭಟನೆ ನಡೆಸಿದ ಬಿಜೆಪಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿದರು. ಈ ಸಂದರ್ಭದಲ್ಲಿ ಶಾಸಕ ಚವ್ಹಾಣ್ ಮಾತನಾಡಿ, ಪ್ರಭು ಚವ್ಹಾಣ್ 6 ಕೋಟಿ ಜನರಿಗೆ ಸುಳ್ಳು ಹೇಳಿ ಅಧಿಕಾರಕ್ಕೆ ಬಂದಿರುವ ಕಾಂಗ್ರೆಸ್ ಸರ್ಕಾರ ಮೂಕ ಪ್ರಾಣಿಗಳಿಗೆ ಮೋಸ ಮಾಡುತ್ತಿದೆ. ಕೆಲವು ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಬಿದ್ದು ಹೋಗಲಿದೆ. ನಮ್ಮ ಸರ್ಕಾರದ ವೇಳೆ ಜಾರಿಯಾಗಿದ್ದು ಪಶು ಸಂಜೀವಿನಿ ಆಂಬ್ಯುಲೆನ್ಸ್ ಸೇವೆ, ಗೋ ಹತ್ಯೆ ನಿಷೇಧ ಮಾಡಿದರೆ ಕಸಾಯಿಖಾನ ಓಪನ್ ಮಾಡಿದ್ದಾರೆ. ಸಹಾಯವಾಣಿ ಕೇಂದ್ರ ಸೇರಿದಂತೆ ಬಹುತೇಕ ಎಲ್ಲಾ ಯೋಜನೆಗಳಿಗೆ ಸರ್ಕಾರ ಮುನ್ನಡೆಸಿಕೊಂಡು ಹೋಗುತ್ತಿಲ್ಲ. ಇಲ್ಲಿಯವರೆಗೂ ಪಶುಸಂಗೋಪನೆ ಇಲಾಖೆಯಿಂದ ಒಂದೇ ಒಂದು ಮೀಟಿಂಗ್ ಮಾಡಲು ಆಗಿಲ್ಲ. ಇದರಿಂದ ಇಂತಹ ಸರ್ಕಾರಕ್ಕೆ ಗೋಮಾತೆಯ ಶಾಪ ತಟ್ಟಲಿದೆ ಎಂದರು. ಪ್ರತಿಭಟನೆಯಲ್ಲಿ ಶಾಸಕ ಶೈಲೇಂದ್ರ ಬೆಂದಾಳೆ, ಶರಣ ಸಲಗರ ಸೇರಿದಂತೆ ಹಲವು ನಾಯಕರು ಭಾಗಿಯಾಗಿದ್ದರು. ಪ್ರಮುಖವಾಗಿ ಪಶು ಇಲಾಖೆ ಯೋಜನೆಗಳಿಗೆ ಸಂಬಂಧಿಸಿದಂತೆ ಹೋರಾಟ ಮಾಡಿದ ಬಿಜೆಪಿ ಮುಖಂಡರು ಗೋ ಹತ್ಯೆ ನಿಷೇಧ ಕಾಯ್ದೆ ಉಲ್ಲಂಘಿಸಿ ಗೋವುಗಳನ್ನು ಕಸಾಯಿ ಖಾನೆಗೆ ಹಾಕಲಾಗುತ್ತಿದೆ. ಆದರೂ ಕಾಂಗ್ರೆಸ್ ಸರ್ಕಾರ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ. ರಾಜ್ಯ ಸರ್ಕಾರ ಬಿಜೆಪಿ ಸರ್ಕಾರದ ವೇಳೆ ಪಶುಸಂಗೋಪನೆ ಇಲಾಖೆ ಜಾರಿಗೊಳಿಸಿದ ಎಲ್ಲಾ ಯೋಜನೆಗಳು ಸ್ಥಗಿತಗೊಳಿಸಲಿದೆ ಎಂದು ಅಸಮಾಧಾನ ಹೊರಹಾಕಿದರು.
ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರ ರಾಜ್ಯ ಸರ್ಕಾರಕ್ಕೆ, ಗೋ ವಿರೋಧಿ ರಾಜ್ಯ ಸರ್ಕಾರಕ್ಕೆ,
ರೈತರ ಹಾಲಿನ ಸಹಾಯಧನ ಬಿಡುಗಡೆ ಮಾಡದ ರಾಜ್ಯದ ಭ್ರಷ್ಟ ಸರ್ಕಾರಕ್ಕೆ, ಆ ವಿವೇಕಿ ರಾಜ್ಯದ ಗೋ ವಿರೋಧಿ ರಾಜ್ಯದ ಮುಖ್ಯಮಂತ್ರಿಗೆ, ಗೋಮಾತೆಗೆ ರಕ್ಷಣೆ ನೀಡದ ರಾಜ್ಯದ ಸರ್ಕಾರಕ್ಕೆ.
ಭಾರತ್ ಮಾತಾ ಕಿ. ಕಸಾಯಿ ಖಾನೆ ಪ್ರಾರಂಭಿಸಿರುವ ರಾಜ್ಯ ಸರ್ಕಾರಕ್ಕೆ, ಕಸಾಯಿ ಖಾನೆಗೆ ಪ್ರೋತ್ಸಾಹಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ. ಗೋಮಾತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಆಕಳು ಬಿ ಸಿಟ್ಟಿಗೆ ಬಂದು
ಗೋ ಮಾತಾ ಕಿ ಧಿಕ್ಕಾರ ಧಿಕ್ಕಾರ, ವಿರೋಧಿ ಸರ್ಕಾರಕ್ಕೆ, ಮಕ್ಕಳು ವಿರೋಧಿ ಸರ್ಕಾರಕ್ಕೆ. ವಿರೋಧಿಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆಯ ನೇತೃತ್ವವನ್ನು ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ಬಸವ ಕಲ್ಯಾಣಿನ ಜನಪ್ರಿಯ ಶಾಸಕರಾದ ಸೋದರ ಶರಣು ಸಲಗರ್ ಅವರು ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತಾಡಬೇಕೆಂದು ಅವರಲ್ಲಿ ವಿನಂತಿಸ್ತೇನೆ.
ಬಿಜೆಪಿ ಜನತಾ ಪಾರ್ಟಿಯ ಪದಾಧಿಕಾರಿಗಳೇ, ಕಾರ್ಯಕರ್ತರೇ, ಇವತ್ತು ಈ ರಾಜ್ಯ ಸರ್ಕಾರದ ಕೆಟ್ಟ ನೀತಿಗಳಿಂದ ನಾವೇನು ಇವತ್ತು ಈ ರಾಜ್ಯದಲ್ಲಿ ಗೋ ನಿಷೇಧ ಕಾಯ್ದೆಯನ್ನು ಉಲ್ಲಂಘಿಸುವುದರ ಮುಖಾಂತರ ಈ ರಾಜ್ಯದಲ್ಲಿ ಗೋವುಗಳನ್ನ ಕಂಡಲ್ಲೇ ಕಸಾಯಿ ಕಾಯ್ದೆಗಂತ ಭರವಸೆ ನಮಗಿದೆ. ಇವತ್ತು ನಮ್ಮ ಮಂತ್ರಿಗಳಾದಂಥ ಪ್ರಭು ಚವ್ಹಾಣ್ ಅವರ ಸತತ ಪ್ರಯತ್ನದಿಂದ ಹಿಂದಿನ ನಮ್ಮ ಆಡಳಿತದಲ್ಲಿ ಬಿಗಿಯಾದಂಥ ಕಾನೂನು ತರುವುದರ ಮುಖಾಂತರ ಈ ರಾಜ್ಯದ ಗೋಗಳನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ನಾವು ಮಾಡಿದ್ದೇವೆ. ಇವತ್ತು ಈ ರಾಜ್ಯದಲ್ಲಿ ಗೋ ನಿಷೇಧ ಕಾಯ್ದೆಯನ್ನ ಉಲ್ಲಂಘಿಸುವುದರ ಮುಖಾಂತರ ಈ ರಾಜ್ಯದಲ್ಲಿ ಗೋವುಗಳನ್ನ ಕಂಡಲ್ಲೇ ಕಸಾಯಿ ಕಾಯ್ದೆಗಂತ ಭರವಸೆ ನಮಗಿದೆ. ಇವತ್ತು ನಮ್ಮ ಮಂತ್ರಿಗಳಾದಂಥ ಪ್ರಭು ಚವ್ಹಾಣ್ ಅವರ ಸತತ ಪ್ರಯತ್ನದಿಂದ ಹಿಂದಿನ ನಮ್ಮ ಆಡಳಿತದಲ್ಲಿ ಬಿಗಿಯಾದಂಥ ಕಾನೂನು ತರುವುದರ ಮುಖಾಂತರ ಈ ರಾಜ್ಯದ ಗೋಗಳನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ನಾವು ಮಾಡಿದ್ದೇವೆ.
ಜಾರಿಗೆಗೊಳಿಸದ ಕೀರ್ತಿ ಬಂದಂತ ಆಗಿನ ನಮ್ಮ ನೆಚ್ಚಿನ ಮುಖ್ಯಮಂತ್ರಿ ಸನ್ಮಾನ್ಯ BS ಯಡಿಯೂರಪ್ಪರ ಒಂದು ಅವಧಿಯಲ್ಲಿ ಮಂತ್ರಿಯಾಗಿ ನಿಷೇಧ ಮಾಡಲಿಕ್ಕೆ ಅವ್ರ ನಿತ್ಯದಲ್ಲಿ ನಿಷೇಧ ಆದಂತ ನಮ್ಮ ಪ್ರಭು ಚವ್ಹಾಣ್ ಅವರೇ, ಸಲ್ಗರ್ ಅವ್ರು ಹೇಳ್ದಂಗೆ ರಾಜ್ಯ ಸರ್ಕಾರ ಸಿದ್ದರಾಮಯ್ಯ ನೇತೃತ್ವ ಸರ್ಕಾರ ದೀನ್ ದಲಿತರಿಗೆ ಕಡು ಬಡವರಿಗಿರ ವಿರೋಧ ಮಾಡ್ತಾನೆ ಇದೆ. SC STಗೆ ಮೀಸಲಿಟ್ಟ ಹಣ 11,000 ಕೋಟಿಯನ್ನು ಬಿಟ್ಟಿ ಭಾಗ್ಯಗಳಿಗೆ ಹಾಕಿ ನಮ್ಮ SC ST ಸಮಾಜದ ಜನರನ್ನು ಅನ್ಯಾಯ ಮಾಡಿದೆ. ಜಾರಿಗೆಗೊಳಿಸದ ಕೀರ್ತಿ ಬಂದಂತ ಆಗಿನ ನಮ್ಮ ನೆಚ್ಚಿನ ಮುಖ್ಯಮಂತ್ರಿ ಸನ್ಮಾನ್ಯ BS ಯಡಿಯೂರಪ್ಪರ ಒಂದು ಅವಧಿಯಲ್ಲಿ ಮಂತ್ರಿಯಾಗಿ ನಿಷೇಧ ಮಾಡಲಿಕ್ಕೆ ಅವ್ರ ನಿತ್ಯದಲ್ಲಿ ನಿಷೇಧ ಆದಂತ ನಮ್ಮ ಪ್ರಭು ಚವ್ಹಾಣ್ ಅವರೇ, ಸಲ್ಗರ್ ಅವ್ರು ಹೇಳ್ದಂಗೆ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವ ಸರ್ಕಾರ ದೀನ್ ದಲಿತರಿಗೆ, ಕಡು ಬಡವರಿಗಿರ ವಿರೋಧ ಮಾಡ್ತಾನೆ ಇದೆ. SC STಗೆ ಮೀಸಲಿಟ್ಟ ಹಣ 11,000 ಕೋಟಿಯನ್ನು ಬಿಟ್ಟಿ ಭಾಗ್ಯಗಳಿಗೆ ಹಾಕಿ ನಮ್ಮ SC ST ಸಮಾಜ ಜನರನ್ನು ಅನ್ಯಾಯ ಮಾಡಿದೆ.
ಕರ್ನಾಟಕ ರಾಜ್ಯದ 6 ಕೋಟಿ ಜನತೆಗೆ ಸುಳ್ಳು ಹೇಳಿ 5 ಗ್ಯಾರಂಟಿ ಕೊಟ್ಟು ಅಧಿಕಾರ ಬಂದಿರಿ. ಜನತೆಗೆ ಸುಳ್ಳು ಹೇಳ್ರಿ, ಜನರಿಗೆ ಸುಳ್ಳು ಹೇಳ್ರಿ, ಬಟ್ ಮೂಕ ಪ್ರಾಣಿಗೆ ಗೋಮಾತಾಗೆ ತಾವು ಸುಳ್ಳು ಹೇಳ್ತಾ ಇದ್ದೀರಿ, ಮೋಸ ಮಾಡ್ತಾ ಇದ್ದೀರಿ, ಧೋಕಾ ಮಾಡ್ತಾ ಇದ್ದೀರಿ. ಮೂಕ ಪ್ರಾಣಿ ತಮ್ಗೆ ಮಾಫ್ ಮಾಡಲ್ಲ. 100% ತಮ್ಗೆ ಮೂಕ ಪ್ರಾಣಿ ಶಾಪ ಆಗತ್ತೆ. ಥೋಡಾ ದಿನದಲ್ಲಿ ತಮ್ಮ ಸರ್ಕಾರ ಹೋಗತ್ತೆ, 100% ಸರ್ಕಾರ ಹೋಗುತ್ತೆ. 100ಕ್ಕೆ 100 ಹೇಳ್ತಾ ಇದ್ರಿ. ತಾವು ಮೂಕ ಪ್ರಾಣಿಗೆ ಮೋಸ ಮಾಡ್ತಾ ಇದ್ರಿ, ಧೋಕಾ ಮಾಡ್ತಾ ಇದ್ರಿ. ರೈತರ ಹಾಲಿನ ಎಂದು ಸಹಾಯಧನ ಪ್ರೋತ್ಸಾಹಧನ ತಾವು ಮಿನಿಮಮ್ 7 ಕೋಟಿ ತಾವು ಕೊಡ್ತಾ ಇಲ್ಲ. 700 ಕೋಟಿ ಜಾಸ್ತಿ ತಾವು ಕೊಡ್ತಾ ಇಲ್ಲ. ನಾವು ತಮ್ಮದು ಹೇಳ್ತಾ ಇದ್ದೀನಿ ಮುಖ್ಯಮಂತ್ರಿ ಅವರೇ, ಯಾವ ಥರ ತಾವು ಅಧಿಕಾರ ಬಂದ್ರಿ, ಸುಳ್ಳು ಹೇಳಿ ಮೋಸ ಮಾಡಿ ತಾವು ನಮ್ಮ ಏನು ಕಾಯ್ದಾ ತಂದೀವಿ. ನಮ್ಮ ಜನಪ್ರಿಯ ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಸಾಹೇಬ್ ನೇತೃತ್ವದಲ್ಲಿ, ಬಸವರಾಜ ಬೊಮ್ಮಾಯಿ ನೇತೃತ್ವದಲ್ಲಿ ನಾನು ಏನೇನು ಸ್ಕೀಮ್ ಎಲ್ಲ ಸ್ಕೀಮ್ ಬಂದ್ ಮಾಡ್ತಾ ಇದ್ರಿ, ಸ್ಕೀಮ್ ಸ್ಟಾಪ್ ಮಾಡ್ತಾ ಇದ್ರಿ. ಪ್ರಾಣಿ ಸಹಾಯವಾಣಿ ಕೇಂದ್ರ ರೈತರಿಗೆ ಅನುಕೂಲ ಆಗಬೇಕು ಪ್ರಾರಂಭ ಮಾಡಿದೀನಿ, ತಾವು ಬಂದ್ ಮಾಡಿದಿರಿ. ಗೋಹತ್ಯೆ ನಿಷೇಧ ಕಾನೂನು ಚಾಲು ಮಾಡಿದೀನಿ, ತಾವು ರೋಜ್ ರಾಸವಾಯಲ್ಲಿ ನಮ್ಮ ಕಸಾಯಿ ಖಾನ ಓಪನ್ ಮಾಡಿಬಿಟ್ಟಿರಿ. ನಾನು ಪ್ರತಿ ಹೀಗೆ ನಮ್ಮ ಬಕ್ರೀದ್ನಲ್ಲಿ ನಾನು ಪ್ರತಿ ಸ್ಟೇಟ್ನಲ್ಲಿ ಚೆಕ್ನಾಕ ನಾನು ಬಂದ್ ಮಾಡ್ತಾ ಇದೀವಿ, ತಾವು ಓಪನ್ ಮಾಡಿದಿರಿ. ಪ್ರಾಣಿ ಕಲ್ಯಾಣ ಮೇಳವನ್ನು ಓಪನ್ ಮಾಡಿದಿರಿ, ಬಂದ್ ಮಾಡಿದಿರಿ. ಅನೇಕ ಯೋಜನೆ ತಾವು ಪ್ರತಿ ಜಿಲ್ಲೆಗೆ ಗೋಶಾಲಾ, ಒನ್ ಗೋಶಾಲೆಗೆ 1 ಕೋಟಿ ಮಿನಿಮಮ್ 30 ಗೋಶಾಲಾ ಸ್ಟಾರ್ಟ್ ಮಾಡಿದೀನಿ, ಅನುದಾನ ಕೊಡ್ತಾ ಇಲ್ಲ. 70 ಗೋಶಾಲಾ ಆಫೀಸ್ ಡಿಕ್ಲೇರ್ ಮಾಡಿದೀನಿ, ಅನುದಾನ ಕೊಡ್ತಾ ಇಲ್ಲ. ಆಮೇಲೆ ಗೋಮಾಲ ಜಾಗ ಆಯ್ಕೆ ಮಾಡಿದ್ದೀನಿ. ನಮ್ಮ ಸರ್ಕಾರ ನೀತಿ ಎಲ್ಲರಿಗೆ ಅನುಕೂಲ ಆಗಬೇಕು, ರೈತರಿಗೆ ಫಾಯ್ದಾ ಆಗಬೇಕು. ಅದಕ್ಕಾಗಿ ನಾನು ಏನು ಮಾಡಿದ್ದೀವಿ, ತಾವೆಲ್ಲ ಬಂದ್ ಮಾಡ್ತಾ ಇದ್ರಿ. ನಮಗಂತೂ ಮಾಫ್ ಮಾಡಲ್ಲ, ಹಸುಗಳದ್ದು ಮಾಫ್ ಮಾಡಲ್ಲ. ಮುಖ್ಯಮಂತ್ರಿ ಅವರೇ, ತಮ್ಮದು ಕುರ್ಚಿ ಹೋಯ್ತು, 100ಕ್ಕೆ 100 ಕುರ್ಚಿ ಹೋಯ್ತು. ಯಾಕಂದ್ರೆ ಜನರಿಗೆ ಮೋಸ ಮಾಡ್ತಾ ಇದ್ರಿ, ಜಾನುವಾರುಗಳಿಗೆ ಧೋಕಾ ಮಾಡ್ತಾ ಇದ್ರಿ. ಈಗೂ ತಾವು ನಲ್ರಿ ಕಸಾಯಿ ಖಾನ ಓಪನ್ ಮಾಡಿಬಿಟ್ಟಿರಿ, ಅನ್ನೇ ಸ್ಕೀಮ್ ಮಾಡಿದೀವಿ, ಎಲ್ಲ ಸ್ಕೀಮ್ ಕ್ಲೋಸ್ ಮಾಡಿಬಿಟ್ಟಿರಿ. ಅದಕ್ಕಾಗಿ ನಾನು ಈ ಹೋರಾಟ ನಾನು ಸಮೀಪವಾಗಿ ಮಾಡ್ತಾ ಇದ್ದೀನಿ. ಮುಂದಿನ ದಿನದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರ ಆದೇಶ ಮೇರೆಗೆ ತಾಲೂಕಾನಲ್ಲಿ, ತಹಸೀಲ್ ಕಾರ್ಯಾಲಯದಲ್ಲಿ ಎಲ್ಲೆಲ್ಲಿ ಮಾಡಬೇಕು ವೀತ ಜಾನುವಾರು ತಗೊಂಡು ಮಾಡ್ತೀವಿ. ಯಾಕಂದ್ರೆ ಈ ಶ್ರೀಪ ಈ ಶ್ರೀ ಅವರಿಗೆ, ಮುಖ್ಯಮಂತ್ರಿಗೆ, ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಅವರು 10 ದಿವಸದಲ್ಲಿ ಏನು ಮಾಡಲ್ಲ ಅಂದ್ರೆ ಮುಂದೆ ನಾನು ಅಸೆಂಬ್ಲಿ ಬರ್ತಾ ಇದೆ, ಎಲ್ಲ ನಮ್ಮ ವಿರೋಧಿ ಪಕ್ಷ ನಮ್ಮ ಜೊತೆ ಚರ್ಚೆ ಮಾಡಿ ಒಳ ಕೂಡ ಹೋರಾಟ ಮಾಡ್ತೀವಿ, ಒಳ ಕೂಡ ಧರಣಿ ಮಾಡ್ತೀವಿ. ಈ ತರ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಇವತ್ತೆಲ್ಲ ಬಿಜೆಪಿ ಕಾರ್ಯಕರ್ತ.
ಫೆಬ್ರವರಿ 7ರಂದು ಸಂಜೆ 6:30ಕ್ಕೆ ಭಾಲ್ಕಿ ತಾಲೂಕಿನ ಸ್ವಂತ ಊರಾದ ದನ್ನೂರು ಗ್ರಾಮದಲ್ಲಿ ಅಕ್ಕಮಹಾದೇವಿ ಚಲನಚಿತ್ರದ ಚಿತ್ರೀಕರಣದ ಸಮಯ ನಿಗದಿಗೊಳಿಸಲಾಗಿದೆ ಎಂದು ಚಲನಚಿತ್ರರಂಗದ ನಟ ಹಾಗೂ ನಿರ್ಮಾಪಕ ವಿಷ್ಣುಕಾಂತ್ ಬಿಜೆ ತಿಳಿಸಿದರು. ಸೋಮವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ನಡೆಸಿದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ಒಂದು ತಿಂಗಳಿಂದ ಗ್ರಾಮದಲ್ಲಿ ಪ್ರವಚನ ಮಾಡುತ್ತಿರುವ ಉಪ್ಪಿನ ಬೆಟಗೇರಿ ಸ್ವಾಮೀಜಿ ಚಿತ್ರೀಕರಣಕ್ಕೆ ಚಾಲನೆ ನೀಡುವರು. ಶ್ರೀಶೈಲದ ಮಹಾತಪಸ್ವಿ ಮಾತೆ ಕರುಣಾದೇವಿ ಅಕ್ಕನವರು, ಡಾಕ್ಟರ್ ರಾಜಶೇಖರ್ ಶಿವಾಚಾರ್ಯರು ಸೇರಿದಂತೆ ಇತರರು ಚಿತ್ರೀಕರಣ ಉದ್ಘಾಟನೆ ಸಮಾರಂಭದಲ್ಲಿ ಪಾಲ್ಗೊಳ್ಳುವರು. ತಾನು ಈ ಚಿತ್ರದ ನಿರ್ಮಾಪಕನೂ ಹೌದು ಹಾಗೂ ನಟನೂ ಹೌದು. ಸುಲಕ್ಷಕರ್ ಕೈರ ಅಕ್ಕ ಮಹಾದೇವಿ ಪಾತ್ರ ಮಾಡುವರು. ಈ ಚಿತ್ರದ ಚಿತ್ರೀಕರಣವು ಅಕ್ಕನ ಜನ್ಮಸ್ಥಾನ ಉಡತಡಿ, ಶಿವಮೊಗ್ಗ, ಬಸವ ಕಲ್ಯಾಣದ ಅನುಭವ ಮಂಟಪ, ಶ್ರೀಶೈಲದ ಕದಳಿವನ ಇತ್ಯಾದಿ ಕಡೆ ಚಿತ್ರೀಕರಣ ನಡೆಸಲಾಗುವುದು. ಸಾಧ್ಯವಾದರೆ ಹಿಮಾಲಯದಲ್ಲಿಯೂ ಸಹ ಚಿತ್ರೀಕರಣ ನಡೆಸಲು ನಿರ್ಧರಿಸಲಾಗಿದೆ ಎಂದು ತಿಳಿಸಿದರು. ಈಗಾಗಲೇ ಗಂಗಾ ಕಾವೇರಿ, ಕನ್ನಡದ ಕುವರ ಹಾಗೂ ಡಾಕ್ಟರ್ BR Ambedkar ಅವರ ಜೀವನಾಧಾರಿತ ಚಲನಚಿತ್ರಗಳು ಸಾರಸ್ವತ ಲೋಕದಲ್ಲಿ ಸದ್ದು ಮಾಡಿವೆ. ಡಾಕ್ಟರ್ BR Ambedkar ಅವರ ಜೀವನಾಧಾರಿತ ಚಲನಚಿತ್ರವು ಬಾಕ್ಸ್ ಆಫೀಸ್ನಲ್ಲಿ ಸಂಚಲನ ಮೂಡಿಸಿದೆ. ಶತಾಯುಷಿ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಜೀವನಾಧಾರಿತ ಕನ್ನಡದ ಕುವರ ಚಿತ್ರದಲ್ಲಿ ಸ್ಥಳೀಯ ಕಲಾವಿದರಿಗೆ ಹೆಚ್ಚಿನ ಪ್ರಾಶಸ್ತ್ಯ ನೀಡಲಾಗಿದೆ. ಅಕ್ಕನ ಚಿತ್ರದಲ್ಲೂ ಕೆಲವು ಸ್ಥಳೀಯ ಕಲಾವಿದರಿಗೆ ಅವಕಾಶ ನೀಡಲಾಗುವುದು ಎಂದರು. ಈ ಚಿತ್ರದಲ್ಲಿ ಮಹಾರಾಜ್ ಕೌಶಿಕ್ ಹಾಗೂ ಅಲ್ಲಮ ಪ್ರಭುವಿನ ಪಾತ್ರ ಬಹಳ ಮಹತ್ವ ಪಡೆದಿದೆ. ಒಟ್ಟಾರೆ ಈ ಚಲನಚಿತ್ರದ ಮುಖೇನ ಮಹಿಳಾ ಸ್ವಾತಂತ್ರ್ಯಕ್ಕೆ ಒತ್ತು ನೀಡಲಾಗಿದ್ದು, ಮಹಿಳೆಯರಿಗೂ 12ನೇ ಶತಮಾನದಲ್ಲಿ ಎಲ್ಲಿಲ್ಲದ ಗೌರವ ಇದ್ದುದು ಗಮನಿಸಬೇಕಾದ ಅಂಶ ಎಂದರು. ಅಕ್ಕಮಹಾದೇವಿ ಚಿತ್ರೀಕರಣಕ್ಕೆ ಸುಮಾರು 2 ಕೋಟಿ ವೆಚ್ಚ ತಗುಲುತ್ತಿದ್ದು, ಲಾಭಕ್ಕಾಗಿ ಈ ಚಲನಚಿತ್ರ ನಿರ್ಮಾಣ ಮಾಡದೆ ಮಹಿಳೆಯರಲ್ಲಿ ಧಾರ್ಮಿಕ ಸ್ವಾತಂತ್ರ್ಯವನ್ನು ಜಾಗೃತಿಗೊಳಿಸುವುದೇ ಚಿತ್ರೀಕರಣದ ಮೂಲ ಉದ್ದೇಶವಾಗಿದೆ ಎಂದು ವಿಷ್ಣುಕಾಂತ್ ತಿಳಿಸಿದರು.
ಎಲ್ರಿಗೂ ನಮಸ್ಕಾರ. ನಾನು ವಿಷ್ಣುಕಾಂತ್ ಬಿಜೆ, ಭರತ್ ಸಿನಿ ಕ್ರಿಯೇಷನ್ಸ್ ಲಾಂಛನದಲ್ಲಿ ಈಗಾಗಲೇ 4-5 ಸಿನಿಮಾಗಳನ್ನು ನಿರ್ಮಿಸಿದ್ದೇನೆ. ಹಾಗೆಯೇ ಕಳೆದ ಚಲನಚಿತ್ರ ನಮ್ಮ ಬೀದರ್ ಭಾಗದ ನಡೆದಾಡುವ ದೇವರೆಂದು ಕರೆಯಲ್ಪಟ್ಟ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಜೀವನಾಧಾರಿತ ಚಲನಚಿತ್ರ ಕಲ್ಯಾಣ ಕೋರ ಬಿಡುಗಡೆಯಾಗಿ ಸುಮಾರು 75 ದಿವಸಗಳ ಕಾಲ ಬಾಲ್ಕಿ ಸಂಗಮೇಶ್ವರ ಚಲನಚಿತ್ರ ಮಂದಿರದಲ್ಲಿ ಪ್ರದರ್ಶನಗೊಂಡಿತ್ತು. ಬೀದರ್ನಲ್ಲಿ ಕೂಡ ಮಾಲ್ನಲ್ಲಿ ಒಂದು ತಿಂಗಳುಗಳ ಕಾಲ ಯಶಸ್ವಿ ಪ್ರದರ್ಶನವಾಗಿತ್ತು. ಹಾಗೆಯೇ ನಮ್ಮ ಈ ಭರತ್ ಸಿನಿ ಕ್ರಿಯೇಷನ್ ಲಾಂಛನದಲ್ಲಿ ನನ್ನ ನಿರ್ದೇಶನ ಮತ್ತು ಪ್ರೊಡಕ್ಷನ್ ಇದರಲ್ಲಿ ಶ್ರೀ ಜಗನ್ಮಾತೆ ಅಕ್ಕಮಹಾದೇವಿ ಚಲನಚಿತ್ರದ ಮುಹೂರ್ತವು ಫೆಬ್ರವರಿ ತಿಂಗಳ, ಅಂದರೆ ಇದೇ ತಿಂಗಳ 7ರಂದು ನಮ್ಮೂರಿನ ಧನ್ನೂರ ಗ್ರಾಮದಲ್ಲಿ ಉದ್ಘಾಟನೆ ಆಗಲಿದೆ. ಈ ಒಂದು ಟೆಕ್ನಿಕಲ್ ಆಗಿ ನಾನೇ ಅದರಲ್ಲಿ ಡೈರೆಕ್ಟರ್ ಅಂತ ಏನು ಹೇಳಿದ್ನೋ, ಡೈರೆಕ್ಷನ್ ನನ್ನ ಡೈರೆಕ್ಷನಲ್ಲಿ. ಆಮೇಲೆ ಮಾದೇವಿ ಪಾತ್ರದಲ್ಲಿ ಸುಲಕ್ಷ ಕೈರಂತವರು ನಟನೆ ಮಾಡ್ತಿದ್ದಾರೆ. ಇನ್ನೂ ಅನೇಕರು ಭವ್ಯರು ಇದ್ದಾರೆ, ನಾನಿದ್ದೇನೆ. ನಾಡಿನಾದ್ಯಂತ ಅನೇಕ ಒಳ್ಳೊಳ್ಳೆ ನಟರು ಕೂಡ ಇದರಲ್ಲಿ ನಟಿಸ್ತಾ ಇದ್ದಾರೆ.